ವೀಕ್ಷಕರೇ ನಮಸ್ಕಾರ. ಭಗವದ್ಗೀತೆಯ ಈ ಪರಿಚಯ ಸರಣಿಯ 31ನೇ ಶ್ಲೋಕವನ್ನು ನಾವು ನೋಡೋಣ. ಇಲ್ಲಿ ಅರ್ಜುನ ಕೃಷ್ಣನಿಗೆ ಏನು ಹೇಳ್ತಾನೆ ಅಂದರೆ, ನ ಚ ಶ್ರೇಯೋನು ಪಶ್ಯಾಮಿ ಹತ್ವಾ ಸ್ವಜನಮಾಹವೇ ನ ಕಾಂಕ್ಷೀ ವಿಜಯಂ krishna ನ ಚ ರಾಜ್ಯಂ ಸುಖಾನಿ ಚ. ಸ್ವಜನಂ ನನ್ನ ಜನರನ್ನು, ಬಂಧುಗಳನ್ನು, ಆಹವೇ ಹತ್ವ ಯುದ್ಧದಲ್ಲಿ ಕೊಂದು ನನಗೆ ಏನು ಸಿಕ್ಕೀತು? ಆ ಶ್ರೇಯಸ್ಸೋ ಅಥವಾ ರಾಜ್ಯವೋ, ಆ ಸಂಪತ್ತೋ, ಆ ಸುಖವೋ, ಅದು ಯಾವುದೂ ಬೇಡ ನನಗೆ. ಶ್ರೇಯವೂ ಬೇಡ, ಆ ಶ್ರೇಯವೂ ನನಗೆ ಸಿಕ್ಕತ್ತೆ ಅಂತ ನನಗೇನು ಅನ್ಸೋದಿಲ್ಲ, ಅದು ಬೇಡ ನನಗೆ. ರಾಜ್ಯ ನಚ ರಾಜ್ಯಂ, ರಾಜ್ಯ ಬೇಡ. ನಚ ಸುಖಾನಿ, ನನಗೆ ಆ ಸುಖಗಳು ಬೇಡ, ಆ ಸಂಪತ್ತು ಏನೂ ಬೇಡ. ಅಂದರೆ ಈ ಯುದ್ಧದಲ್ಲಿ ನಾನು ಬಾಂಧವರನ್ನು ಕೊಲ್ಲಲಿಕ್ಕೆ ನಾನು ಇಷ್ಟಪಡೋದಿಲ್ಲ, ನನಗದು ಮನಸ್ಸಿಗೆ ಸರಿ ಹೊಂದುತ್ತಾ ಇಲ್ಲ, ಹಾಗಾಗಿ ನಾನು ಇವ್ರು ಯಾರನ್ನೂ ಕೊಲ್ಲೋದಿಲ್ಲ ಅಂತ ಅರ್ಜುನ ತನ್ನ ಮನಸ್ಸಿನ ವಿಚಾರವನ್ನು ಕೃಷ್ಣನಿಗೆ ಹೇಳ್ತಿದ್ದಾನೆ. ಈ ಮಾತನ್ನು ಅವನು ಯಾಕೆ ಹೇಳ್ತಾನೆ ಅನ್ನೋದು ಮುಂದಿನ ಹಲವಾರು ಶ್ಲೋಕಗಳಲ್ಲಿ ಆತ ಅದನ್ನು ವಿಶದಪಡಿಸ್ತಾನೆ. ಅಂದರೆ ಕುಟುಂಬದ ಹಿರಿಯರಿರಬಹುದು, ಅಥವಾ ಇಡೀ ಕುಟುಂಬದ ಎಲ್ಲರೂ ನಾಶ ಆದರೆ ಆ ನಂತರ ಮುಂದಿನ ವರ್ಷಗಳಲ್ಲಿ ಹೇಗೆ ಪರಿಣಾಮ ಆಗತ್ತೆ, ಎಷ್ಟು ಒಳ್ಳೆಯ ಪರಿಣಾಮ ಆಗದೆ ದುಷ್ಪರಿಣಾಮಗಳು ಹೇಗೆ ಆಗುತ್ತವೆ ಅನ್ನೋದು ಅರ್ಜುನನ ತಲೆಯಲ್ಲಿರೋದ್ರಿಂದ ಅದನ್ನೆಲ್ಲ ಆತ ಕೃಷ್ಣನಿಗೆ ಹೇಳಬೇಕಾಗಿದೆ. ಹಾಗಾಗಿ ಅದಕ್ಕೆ ಪೀಠಿಕೆಯಂತೆ ಆತ ಈ ಶ್ಲೋಕವನ್ನು ಹೇಳ್ತಾನೆ. ಇದಾಗಿತ್ತು ಇಂದಿನ ಶ್ಲೋಕದ ಪರಿಚಯ. ನಮಸ್ಕಾರ.